ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು, ನಾನು ಅಶೋಕ್ ಎಂ ಸಜ್ಜನ್ ಈ ಮೂಲಕ ತಮ್ಮೆಲ್ಲರಿಗೂ ಒಂದು ಸಂತಸಕರ ಸುದ್ದಿಯನ್ನು ಪ್ರಕಟಿಸುತ್ತಿರುವುದೇನೆಂದರೆ, ಇದೀಗ ಬೆಂಗಳೂರು ಮಹಾನಗರದಲ್ಲಿ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರನ್ನು ಅವರ ಗೃಹ ಕಚೇರಿಯಲ್ಲಿ ನಮ್ಮ ಶ್ರೀಯುತ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಎಂ ಪಿ ಎಂ ಷಣ್ಮುಖಯ್ಯನವರೊಂದಿಗೆ ಶ್ರೀಯುತ ಎನ್ ವಿ ರಮೇಶ್ ಅವರು, ಶ್ರೀಯುತ ರಂಗಸ್ವಾಮಿಯವರು, ಶ್ರೀಯುತ ಬಿ ಕೆ ಹನುಮಂತಪ್ಪ ಅವರು ಅವರೊಂದಿಗೆ ಸಾಥ್ ನೀಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದಾರೆ. ನಿನ್ನೆ ದಿವಸ ಕರ್ನಾಟಕ ಘನ ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಉಪ ಕಾರ್ಯದರ್ಶಿಗಳು ಮತ್ತು ಗೃಹ ಇಲಾಖೆಯ ಉನ್ನತ ಹಂತದ ಪೊಲೀಸ್ ಅಧಿಕಾರಿಗಳು ನಮ್ಮ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಎಂ ಪಿ ಎಂ ಷಣ್ಮುಖಯ್ಯನವರಿಗೆ ನೀಡಿದ ಭರವಸೆಯಂತೆ ನಾವುಗಳು ನಿಮಗೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸುತ್ತೇವೆ ಅಂತ ನಿನ್ನೆ ಹೇಳಿದ್ದರು. ಆದರೆ ನಿನ್ನೆ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರದಲ್ಲಿ ಇದ್ದ ಪ್ರಯುಕ್ತ ನಾವುಗಳು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಲು ಅವರಿಗೆ ಆಗಿರಲಿಲ್ಲ, ನಮಗೂ ಭೇಟಿ ಮಾಡಲು ಆಗಿರುವುದು ಆಗಿ ಆಗಿರ್ದಿಲ್ಲ. ಆದ್ದರಿಂದ ಇಂದು ಮುಂಜಾನೆಯೇ ನಮ್ಮ ಮುಖ್ಯಮಂತ್ರಿಗಳನ್ನು ಆ ನಮ್ಮ ಐದು ಜನರನ್ನು ಅವರು ಮೊದಲೇ ತಿಳಿಸಿದಂತೆ ಸಂಬಂಧಿಸಿದ ಅಧಿಕಾರಿಗಳು ನಮ್ಮನ್ನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿಗಳ ಬಳಿಗೆ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರು, ಶ್ರೀಯುತ ಬಿ ಕೆ ಹನುಮಂತಪ್ಪನವರು ಭೇಟಿಯಾದಾಗ ಮುಖ್ಯಮಂತ್ರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮ್ಮೊಂದಿಗೆ ಅಹವಾಲುಗಳನ್ನು ನಮ್ಮ ಅಹವಾಲುಗಳನ್ನು ಆಲಿಸಿ ಅಲ್ಲಿ ಅವರು ಸ್ಪಂದಿಸಿದ್ದಾರೆ. ನೀವು ಇಪ್ಪತ್ತಾರು ಸಾವಿರ ಜನ ನಿವೃತ್ತ ನೌಕರ್ ನಿವೃತ್ತ ನೌಕರರು ಬೆಳಗಾವಿ ಅಧಿವೇಶನದಲ್ಲಿ ಸೇರುತ್ತಿದ್ದೀರಂತೆ, ನೀವೆಲ್ಲರೂ ಅಲ್ಲಿ ಸೇರಿ ನಾನು ಅಲ್ಲಿಯೇ ಬಂದು ನಿಮ್ಮೊಟ್ಟಿಗೆ ನಾನು ಮಾತನಾಡುತ್ತೇನೆ ಅಂತ ಹೇಳಿ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದ್ದರಿಂದ ನಾವು ಈ ನಿಟ್ಟಿನಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಕರೆ ಕೊಟ್ಟಿರುವಂತೆ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿಯಲ್ಲಿ ನಡೀತಕ್ಕಂಥ ಬೆಳಗಾವಿ ಚಲೋ ನಮ್ಮ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಹೋರಾಟದಲ್ಲಿ ತಾವೆಲ್ಲರೂ ಪ್ರತಿ ಕುಟುಂಬದಿಂದ ಎಲ್ಲರೂ ಒನ್ is to two, ಒಬ್ಬರಿಗೆ ಇಬ್ಬರು ಅಂತ ತಾವೆಲ್ಲರೂ ಆಗಮಿಸಬೇಕು. ಇಪ್ಪತ್ತಾರು ಸಾವಿರ ಅಲ್ಲ, ಐವತ್ತು ಸಾವಿರ ಆಗಬೇಕು, ಒಂದು ಲಕ್ಷ ಆಗಬೇಕು ಅಂತ ನಮ್ಮ ಒಂದು ಏನು ಹೋರಾಟದ ಶಕ್ತಿ ಇದೆ ಅದನ್ನು ನಾವು ಪ್ರತಿಬಿಂಬಿಸಬೇಕಾಗಿದೆ. ಆದ್ದರಿಂದ ಇಂದಿನಿಂದಲೇ ತಾವೆಲ್ಲ ಸಂಘಟಿತರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿಗೆ ಆಗಮಿಸಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮಗೆ ಬೆಂಬಲಿಸಿ ಅನುಕೂಲಿಸಿದ ಎಲ್ಲ ಹಂತದ ಅಧಿಕಾರಿಗಳಿಗೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಆಭಾರಿಯಾಗಿದೆ. ಸನ್ಮಾನ್ಯ ಎಲ್ಲ ಇಪ್ಪತ್ತಾರು ಸಾವಿರ ನಿವೃತ್ತ ಫಲಾನುಭವಿ ನೌಕರರೇ, ನಮ್ಮ ಗೆಲುವಿನ ಹಾದಿ ಹತ್ತಿರದಲ್ಲಿದೆ, ಗೆಲುವಿನ ಕ್ಷಣಗಳು ಹತ್ತಿರದಲ್ಲಿವೆ. ನಮ್ಮ ಗೆಲುವಿನ ದಾರಿ ಅತಿ ಸಮೀಪವಾಗಬೇಕಾದರೆ ತಾವು ಬೆಳಗಾವಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತ ತಮ್ಮಲ್ಲಿ ಭಿನ್ನವಿಸಿಕೊಳ್ತಾ ಈ ನಿಟ್ಟಿನಲ್ಲಿ ಇಂದು ಮುಂಜಾನೆಯಿಂದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಸತತವಾಗಿ ಅಲ್ಲೇ ಕ್ಷಣ ಕ್ಷಣಕ್ಕೂ ಕಾಯ್ದು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವಲ್ಲಿ ಶ್ರಮಿಸಿದ, ತಮ್ಮ ಶ್ರಮದಾನವನ್ನು ನೀಡಿದ, ವಿಶೇಷ ಸೇವೆಯನ್ನು ನೀಡಿದ ನಮ್ಮ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರಿಗೆ, ಶ್ರೀಯುತ ಬಿ ಕೆ ಹನುಮಂತಪ್ಪನವರಿಗೆ, ಶ್ರೀಯುತ ಎನ್ ವಿ ರಮೇಶ್ ಅವರಿಗೆ, ಶ್ರೀಯುತ ರಂಗಸ್ವಾಮಿ ಅವರಿಗೆ ನಾವು ಅಭಿನಂದಿಸ್ತಾ ಇದ್ದೇವೆ. ಮುನ್ನುಗ್ಗೋಣ, ಮುನ್ನಡೆಯೋಣ, ಬೆಳಗಾವಿ ಕಡೆ ನಮ್ಮ ನಡೆ, ನಮ್ಮ ಚಿತ್ತ ಬೆಳಗಾವಿ ಅತ್ತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.